Second P U C result two thousand twenty five ಇವತ್ತು ಏಪ್ರಿಲ್ ಎಂಟನೇ ತಾರೀಕು ಪ್ರಕಟ ಆಗುತ್ತೆ. ಎಷ್ಟು ಗಂಟೆಗೆ ರಿಸಲ್ಟ್ ಬರುತ್ತೆ ಗೊತ್ತಾ? ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಗಂಟೆಗೆ ಕರೆಕ್ಟಾಗಿ ರಿಸಲ್ಟ್ ಬರುತ್ತೆ ಅಂತ. ಹಾಗೆಯೇ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ನೀವು ವಿದ್ಯಾರ್ಥಿನ ಸೆಕೆಂಡ್ ಪಿ ಯು ಸಿ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. Second P U C result two thousand twenty five April ಎಂಟನೇ ತಾರೀಕು ಇವತ್ತು ಮಧ್ಯಾಹ್ನ ಹನ್ನೆರಡುವರೆಗೆ ಪ್ರೆಸ್ ಮೀಟ್ನ ಮಾಡಿ ರಿಸಲ್ಟ್ನ ಅನೌನ್ಸ್ ಮಾಡ್ತಾರೆ. ಕರೆಕ್ಟಾಗಿ ಒಂದೂವರೆ ಪಿ ಎಮ್ಗೆ ರಿಸಲ್ಟು ಬರುತ್ತೆ. K A R result dot N I C dot in ವೆಬ್ಸೈಟಲ್ಲಿ ಬರುತ್ತೆ. ಮಧ್ಯಾಹ್ನ ಒಂದೂವರೆಗೆ ರಿಸಲ್ಟು ಔಟ್ ಆಗುತ್ತೆ, ಹನ್ನೆರಡುವರೆಗೆ ಪ್ರೆಸ್ ಮೀಟ್ ಇರುತ್ತೆ. ಇವತ್ತು ಏಪ್ರಿಲ್ ಎಂಟನೇ ತಾರೀಕು ಇವತ್ತು ರಿಸಲ್ಟ್ ರಿಲೀಸ್ ಆಗುತ್ತೆ ಗುರು. ಈ ಒಂದು ವೆಬ್ಸೈಟಲ್ಲಿ ನೀವು ನೋಡ್ಬೋದು. ಸದ್ಯಕ್ಕೆ ವೆಬ್ಸೈಟ್ ಯಾವುದೇ ರೀತಿ ವರ್ಕ್ ಆಗ್ತಿಲ್ಲ. ಹನ್ನೆರಡು ಗಂಟೆ ಆದ ನಂತರ ವೆಬ್ಸೈಟು ಕೂಡ ವರ್ಕ್ ಆಗುತ್ತೆ. ಸಾಕಾತಲ್ವಾ ಗುರು? ನಿನ್ನೆ ಆರ್ ಸಿ ಬಿ ಮುಂಬೈ ಇಂಡಿಯನ್ಸ್ ತಂಡವನ್ನು ಧೂಳಿಪಟ ಮಾಡಿದೆ. ಇವತ್ತು ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ರಿಸಲ್ಟ್ ಬರ್ತಿದೆ. ಎಲ್ಲರಿಗೂ ಕೂಡ ಆಲ್ the best. ನೀವು ಚೆನ್ನಾಗಿ ಎಕ್ಸಾಮಲ್ಲಿ ಬರೆದಿದ್ರೆ ನಿಮಗೆ ಡಿಸ್ಟಿಂಕ್ಷನ್ ಹಂಡ್ರೆಡ್ಗೆ ಹಂಡ್ರೆಡ್ ಸಿಗುತ್ತೆ. ನೀವು ಚೆನ್ನಾಗಿ ಬರ್ದಿಲ್ಲ ಅಂದರೆ ನೀವು ಫೇಲ್ ಆಗೋದಂತೂ ಗ್ಯಾರಂಟಿ. ಕೆಲವು ಸಬ್ಜೆಕ್ಟ್ಗೆ ಗ್ರೇಸ್ ಮಾರ್ಕ್ಸ್ ಕೂಡ ಕೊಡ್ತಾ ಇದ್ದಾರೆ. ಅದೆಲ್ಲ ಕೂಡ ಹನ್ನೆರಡುವರೆಗೆ ಗೊತ್ತಾಗುತ್ತೆ. ಯಾವುದು ಗ್ರೇಸ್ ಮಾರ್ಕ್ಸ್ ಕೊಡ್ತಾರೆ, ಯಾವುದು ಗ್ರೇಸ್ ಮಾರ್ಕ್ಸ್ ಕೊಡಲ್ಲ, ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ.